Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಶಾಂತಿಯ ಸ್ತಂಭ ಮತ್ತು ಸುಖದ ಸ್ತಂಭಕ್ಕೆ ಹೋಗಬೇಕು. ಆದ್ದರಿಂದ ನಿಮ್ಮ ಸ್ವಭಾವವನ್ನು ಸುಧಾರಣೆ ಮಾಡಿಕೊಳ್ಳುತ್ತಾ ಹೋಗಬೇಕು ಮತ್ತು ನಿಮ್ಮ ನಡತೆಯನ್ನು ನೀವೀಗ ಸುಧಾರಣೆ ಮಾಡಿಕೊಳ್ಳಬೇಕು. ನೀವೀಗ ನಿಮ್ಮ ಹಳೆಯ ಸಂಸ್ಕಾರವನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಇಂದಿನ ಪ್ರಶ್ನೆಯಾಗಿದೆ, ಬುದ್ಧಿ ಸದಾ ರಿಫ್ರೆಶ್ ಆಗಿರಬೇಕು, ಅದಕ್ಕೆ ಯುಕ್ತಿ ಏನಾಗಿದೆ? ಉತ್ತರ, ಪರಮಾತ್ಮ ತಂದೆ ಯಾವ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನದ ಬಗ್ಗೆ ಮಂಥನವನ್ನು ಮಾಡಿ. ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿದಾಗ ಬುದ್ಧಿ ಸದಾ ರಿಫ್ರೆಶ್ ಆಗಿರುತ್ತದೆ. ಯಾರು ಸದಾ ರಿಫ್ರೆಶ್ ಆಗಿ ಇರುತ್ತಾರೋ ಅವರು ಅನ್ಯರ ಸೇವೆಯನ್ನು ಮಾಡಲು ಸಾಧ್ಯ. ಯಾರು ರಿಫ್ರೆಶ್ ಆಗಿ ಇರುತ್ತಾರೋ ಅವರ ಬ್ಯಾಟರಿ ಸದಾ ಚಾರ್ಜ್ ಆಗಿರುತ್ತದೆ. ಏಕೆಂದರೆ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿದಾಗ ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯ ಜೊತೆಗೆ ಸಂಬಂಧ ಜೋಡಣೆ ಆಗಿರುತ್ತದೆ. ಇಂದಿನ ಗೀತೆಯಾಗಿದೆ, ನಯನಹೀನರಿಗೆ ಮಾರ್ಗವನ್ನು ತೋರಿಸಿ ಪ್ರಭು. Omshanti. ಈ ಗೀತೆಯನ್ನು ಮನುಷ್ಯರು ಹಾಡಿದ್ದಾರೆ, ಆದರೆ ಈ ಗೀತೆಯ ಅರ್ಥ ಸ್ವಲ್ಪ ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ಹೇಗೆ ಬೇರೆ ಬೇರೆ ಪ್ರಾರ್ಥನೆಯನ್ನು ಮಾಡುತ್ತಾರೋ ಅದೇ ರೀತಿ ಇದು ಒಂದು ಪ್ರಾರ್ಥನೆಯಾಗಿದೆ. ಪರಮಾತ್ಮ ತಂದೆಯ ಬಗ್ಗೆ ಯಾವ ಮನುಷ್ಯರಿಗೂ ಗೊತ್ತಿಲ್ಲ. ಒಂದು ವೇಳೆ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡರೆ ಎಲ್ಲವನ್ನೂ ಅರ್ಥ ಮಾಡಿಕೊಂಡಂತೆ. ಕೇವಲ ಪರಮಾತ್ಮ ಎಂದು ಹೇಳುತ್ತಾರೆ, ಆದರೆ ಪರಮಾತ್ಮ ತಂದೆಯ ಜೀವನದ ಕಥೆಯ ಬಗ್ಗೆ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಅಂದ ಮೇಲೆ ಎಲ್ಲರೂ ನಯನಹೀನರಾಗಿದ್ದಾರೆ. ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗಿದೆ. ಆದ್ದರಿಂದ ನಿಮಗೆ ತ್ರಿನೇತ್ರಿಗಳು ಎಂದು ಕರೆಯಲಾಗುತ್ತದೆ. ಜಗತ್ತಿನ ಮನುಷ್ಯರು ತ್ರಿನೇತ್ರಿ, ತ್ರಿಕಾಲದರ್ಶಿ, ತ್ರಿಮೂರ್ತಿ ಅನ್ನುವ ಶಬ್ದವನ್ನು ಹೇಳುತ್ತಾರೆ. ಆದರೆ ತ್ರಿನೇತ್ರಿ, ತ್ರಿಕಾಲದರ್ಶಿ, ತ್ರಿಮೂರ್ತಿ ಅನ್ನುವ ಶಬ್ದದ ಅರ್ಥ ಮನುಷ್ಯರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಹೇಗೆ ಜಗತ್ತಿನ ಜನ ಹೇಳುತ್ತಾರೆ, ವಿಜ್ಞಾನಕ್ಕೂ ಮತ್ತು ಶಾಂತಿಗೂ ಪರಸ್ಪರ ಯಾವ ಸಂಬಂಧ ಇದೆ ಎಂದು ಬಲೆ ಪ್ರಶ್ನೆಯನ್ನು ಕೇಳುತ್ತಾರೆ. ಆದರೆ ಸ್ವಯಂಗೆ ಆ ಪ್ರಶ್ನೆಯ ಉತ್ತರ ಗೊತ್ತಿಲ್ಲ. ಎಲ್ಲರೂ ಹೇಳುತ್ತಾರೆ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು. ಆದರೆ ಯಾವಾಗ ವಿಶ್ವದಲ್ಲಿ ಶಾಂತಿ ಇತ್ತು? ವಿಶ್ವದಲ್ಲಿ ಶಾಂತಿಯನ್ನು ಯಾರು ಸ್ಥಾಪನೆ ಮಾಡಿದ್ದರು ಅನ್ನುವ ಯಾವ ಮಾತಿನ ಬಗ್ಗೆಯೂ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಕೇವಲ ಪ್ರಶ್ನೆಯನ್ನು ಕೇಳುತ್ತಿರುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಈ ಎಲ್ಲಾ ಮಾತಿನ ಬಗ್ಗೆ ಬಲ್ಲವರು ಯಾರೋ ಒಬ್ಬರು ಇರಲೇಬೇಕು ತಾನೆ. ಅವರು ಮಾತ್ರ ಈ ಎಲ್ಲಾ ಮಾತಿನ ಜ್ಞಾನವನ್ನು ತಿಳಿಸಲು ಸಾಧ್ಯ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಸಂಪೂರ್ಣ ಜ್ಞಾನವನ್ನು ತಿಳಿಸಿದ್ದಾರೆ. ಈ ಸಂಪೂರ್ಣ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ಶಾಂತಿಯ ಸ್ತಂಭ, ಸುಖದ ಸ್ತಂಭ ಈ ರೀತಿ ಎಲ್ಲಾ ವಸ್ತುಗಳ ಸ್ತಂಭ ಇರುತ್ತದೆ. ಶಾಂತಿಯ ಸ್ತಂಭ ಅಂದರೆ ಮೂಲವತನ ಆಗಿದೆ. ಆ ಮೂಲವತನದಲ್ಲಿ ಆತ್ಮರಾದ ನಾವು ನಿವಾಸವನ್ನು ಮಾಡುತ್ತೇವೆ. ಮೂಲವತನಕ್ಕೆ ಶಾಂತಿಯ ಸ್ತಂಭ ಎಂದು ಕರೆಯುತ್ತೇವೆ. ಪುನಃ ಸತ್ಯುಗ ಸುಖದ ಸ್ತಂಭ ಆಗಿದೆ. ಶಾಂತಿಯ ಸ್ತಂಭ, ಸಂಪತ್ತಿನ ಸ್ತಂಭ ಕೂಡ ಇರುತ್ತದೆ. ಯಾರು ಆತ್ಮರಾದ ನಾವು ಮುಕ್ತಿಧಾಮದ ನಿವಾಸಿಗಳಾಗಿದ್ದೇವೆ. ಆತ್ಮರ ಮನೆ ಮುಕ್ತಿಧಾಮ ಆಗಿದೆ ಎಂದು ಬಾಯಿಂದ ಹೇಳುವುದಿಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಮಗೆ ಟೀಚರ್ ಆಗಿದ್ದಾರೆ. ಒಂದು ವೇಳೆ ಟೀಚರ್ ಇದ್ದರೆ ಪರಮಾತ್ಮ ತಂದೆಯ ಸಮಾನ ಟೀಚರ್ ಆಗಿರಬೇಕು. ಪರಮಾತ್ಮ ತಂದೆ ಜ್ಞಾನದ ಸ್ತಂಭ ಆಗಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ಶಾಂತಿಯ ಸ್ತಂಭ ಮತ್ತು ಸುಖದ ಸ್ತಂಭಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಪುನಃ ಈ ಕಲಿಯುಗ ದುಃಖದ ಸ್ತಂಭ ಆಗಿದೆ. ಕಲಿಯುಗದಲ್ಲಿ ಪ್ರತಿಯೊಂದು ಮಾತಿನಲ್ಲೂ ಎಲ್ಲರೂ ಕಂಗಾಲಾಗಿದ್ದಾರೆ. ಪವಿತ್ರತೆ, ಸುಖ, ಶಾಂತಿಯ ಆಸ್ತಿಯನ್ನು ಈ ಸಮಯದಲ್ಲಿ ನೀವು ಪಡೆದುಕೊಳ್ಳುತ್ತಿದ್ದೀರಾ. ಅಂದ ಮೇಲೆ ಈ ಪುರುಷೋತ್ತಮ ಸಂಗಮ ಯುಗಕ್ಕೆ ನಾವು ಬಲಿಹಾರಿ ಆಗಬೇಕು. ಈ ಸಂಗಮ ಯುಗಕ್ಕೆ ಕಲ್ಯಾಣಕಾರಿ ಯುಗ ಎಂದು ಕರೆಯಲಾಗುತ್ತದೆ. ಕಲಿಯುಗದ ನಂತರ ಸತ್ಯುಗ ಬರುತ್ತದೆ. ಸತ್ಯುಗ ಸುಖದ ಸ್ತಂಭ ಆಗಿದೆ. ಪರಮಧಾಮ ಶಾಂತಿಯ ಸ್ತಂಭ ಆಗಿದೆ. ಈ ಕಲಿಯುಗ ದುಃಖದ ಸ್ತಂಭ ಆಗಿದೆ. ಇಲ್ಲಿ ಅಪಾರ ದುಃಖ ಇದೆ. ಎಲ್ಲಾ ಪ್ರಕಾರದ ದುಃಖ ಇಲ್ಲಿ ಒಟ್ಟಿಗೆ ಸೇರಿಕೊಂಡಿದೆ. ಎಲ್ಲರೂ ಹೇಳುತ್ತಾರೆ ದುಃಖದ ಪರ್ವತವೇ ನಮ್ಮ ಮೇಲೆ ಬೀಳುತ್ತಿದೆ ಎಂದು. ಯಾವಾಗ ಭೂಕಂಪ ಮುಂತಾದದ್ದು ಆಗುತ್ತದೆಯೋ ಆಗ ಎಲ್ಲರೂ ದುಃಖಿಗಳಾಗಿ ಎಷ್ಟೊಂದು ಅಯ್ಯೋ ಅಯ್ಯೋ ಎಂದು ಕೂಗುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈಗ ಸಮಯ ಬಹಳ ಕಡಿಮೆ ಇದೆ. ಮಕ್ಕಳು ನೆನಪಿನ ಯಾತ್ರೆಯಲ್ಲಿ ಸಮಯವನ್ನು ಸಫಲ ಮಾಡಿಕೊಳ್ಳಬೇಕು. ಬಹಳಷ್ಟು ಮಕ್ಕಳು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ಸ್ವಯಂವನ್ನು ಬಿಂದು ಎಂದು ತಿಳಿದುಕೊಳ್ಳಬೇಕು. ಆದರೆ ಅನೇಕ ಮಕ್ಕಳು ಕೇಳುತ್ತಾರೆ, ನಾವು ಸ್ವಯಂವನ್ನು ಬಿಂದು ಎಂದು ಹೇಗೆ ತಿಳಿದುಕೊಳ್ಳಲು ಸಾಧ್ಯ ಎಂದು. ಅರೆ, ಆತ್ಮ ಬಿಂದು ರೂಪದಲ್ಲಿ ಇದೆ. ಆತ್ಮ ಹೇಗೆ ಬಿಂದು ರೂಪದಲ್ಲಿ ಇದೆಯೋ ಅದೇ ರೀತಿ ಪರಮಾತ್ಮ ತಂದೆ ಕೂಡ ಬಿಂದು ರೂಪದಲ್ಲೇ ಇದ್ದಾರೆ. ಆತ್ಮದ ಬಗ್ಗೆ ಈಗ ನಿಮಗೆ ಅರ್ಥ ಆಗಿದೆ. ಆತ್ಮ ಅದೃಷ್ಟಶಾಲಿ ನಕ್ಷತ್ರ ಆಗಿದೆ. ಆತ್ಮ ಸಂಪೂರ್ಣ ಸೂಕ್ಷ್ಮ ರೂಪದಲ್ಲಿರುವ ಬಿಂದು ಆಗಿದೆ. ಈ ಕಣ್ಣಿನಿಂದ ಆತ್ಮವನ್ನು ನೋಡಲು ಸಾಧ್ಯ ಇಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಈ ಜ್ಞಾನದ ಮಾತಿನ ಬಗ್ಗೆ ಮಕ್ಕಳು ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿದಾಗ ನಿಮ್ಮ ಬುದ್ಧಿ ರಿಫ್ರೆಶ್ ಆಗುತ್ತದೆ. ನೀವೀಗ ಎಲ್ಲಿಗೆ ಹೋದರೂ ಕೂಡ ಎಲ್ಲರಿಗೂ ತಿಳಿಸುತ್ತೀರಾ, ಹೊಸ ಜಗತ್ತಿನಲ್ಲಿ ಶಾಂತಿಯ ಸ್ತಂಭ, ಸುಖದ ಸ್ತಂಭ ಮತ್ತು ಪವಿತ್ರತೆಯ ಸ್ತಂಭ ಇರುತ್ತದೆ ಎಂದು. ಪರಮಾತ್ಮ ತಂದೆ ನಮ್ಮ ಹಳೆಯ ಸ್ವಭಾವವನ್ನು ಸುಧಾರಣೆ ಮಾಡುತ್ತಿದ್ದಾರೆ ಮತ್ತು ನಮ್ಮ ಹಳೆಯ ನಡತೆಯನ್ನು ಸುಧಾರಣೆ ಮಾಡಿ ನಮ್ಮನ್ನು ಹೊಸ ಜಗತ್ತಿಗೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಮನುಷ್ಯರು ಬಲೆ ಗಾಯನವನ್ನು ಮಾಡುತ್ತಾರೆ. ಮನುಷ್ಯರು ವೇದ, ಶಾಸ್ತ್ರ, ಗೀತೆ ಮುಂತಾದದ್ದನ್ನು ಓದುತ್ತಾರೆ. ಆದರೆ ಮನುಷ್ಯರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ.
ಎಲ್ಲರೂ ಏಣಿಯನ್ನು ಎಳೆಯುತ್ತಾ ಬರುತ್ತಾರೆ. ಬಲೆ ಸ್ವಯಂವನ್ನು ಶಾಸ್ತ್ರದ ಅಧಿಕಾರಿ ಎಂದು ತಿಳಿದುಕೊಂಡಿದ್ದಾರೆ. ಆದರೆ ಎಲ್ಲರೂ ಏಣಿಯನ್ನು ಎಳೆಯಲೇಬೇಕು. ಮೊದಲು ಆತ್ಮ ಸತೋ ಪ್ರಧಾನ ಆಗಿರುತ್ತದೆ. ಮೊದಲು ಎಲ್ಲರ ಆತ್ಮ ಸತೋ ಪ್ರಧಾನ ಆಗಿರುತ್ತದೆ. ನಂತರ ನಿಧಾನವಾಗಿ ಆತ್ಮದ ಬ್ಯಾಟರಿ ಸಮಾಪ್ತಿಯಾಗುತ್ತಾ ಹೋಗುತ್ತದೆ. ಈ ಸಮಯದಲ್ಲಿ ಆತ್ಮ ಅನ್ನುವ ಬ್ಯಾಟರಿಯಲ್ಲಿರುವ ಶಕ್ತಿ ಸಂಪೂರ್ಣ ಸಮಾಪ್ತಿಯಾಗಿದೆ. ಈಗ ಪುನಃ ನೀವು ಆತ್ಮದ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳುತ್ತಿದ್ದೀರಾ. ಅದಕ್ಕೋಸ್ಕರ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನ್ಮನಾಭವ ಅಂದರೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ಪಾಪ ನಾಶ ಆಗುತ್ತದೆ. ಪುನಃ ನಿಮ್ಮ ಬ್ಯಾಟರಿ ಚಾರ್ಜ್ ಆಗುತ್ತದೆ. ಈಗ ನೀವು ಸ್ವಯಂ ಅನುಭವ ಮಾಡುತ್ತಿದ್ದೀರಾ, ಈಗ ನನ್ನ ಆತ್ಮ ಅನ್ನುವ ಬ್ಯಾಟರಿ ಸಂಪೂರ್ಣ ಚಾರ್ಜ್ ಆಗುತ್ತಿದೆ. ಆತ್ಮ ಅನ್ನುವ ಬ್ಯಾಟರಿಯಲ್ಲಿ ಈಗ ಶಕ್ತಿ ಸೇರಿಕೊಳ್ಳುತ್ತಿದೆ. ನೀವೀಗ ಅನುಭವವನ್ನು ಮಾಡುತ್ತಿದ್ದೀರಾ, ನಮ್ಮ ಬ್ಯಾಟರಿ ಶಕ್ತಿಯಿಂದ ತುಂಬುತ್ತಿದೆ. ಬೇರೆ ಯಾರ ಬ್ಯಾಟರಿಯು ಶಕ್ತಿಯಿಂದ ತುಂಬುತ್ತಿಲ್ಲ. ಜಗತ್ತಿನ ಜನ ಸುಧಾರಣೆ ಆಗುವ ಬದಲು ಇನ್ನೂ ಕೆಡುತ್ತಾ ಹೋಗುತ್ತಿದ್ದಾರೆ. ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತೀರಾ, ಬಾಬಾ ನಾನು ಎಂದೂ ವಿಕಾರಕ್ಕೆ ವಶ ಆಗುವುದಿಲ್ಲ ಎಂದು. ನಾನೀಗ ನಿಮ್ಮ ಮೂಲಕ ಅವಶ್ಯವಾಗಿ ಇಪ್ಪತ್ತೊಂದು ಜನ್ಮದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನೀವು ಪ್ರತಿಜ್ಞೆಯನ್ನು ಮಾಡುತ್ತೀರಾ. ಪುನಃ ನೀವು ಕೆಳಗಡೆ ಬಿದ್ದು ಬಿಡುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ. ಒಂದು ವೇಳೆ ನೀವು ವಿಕಾರಕ್ಕೆ ವಶ ಆದರೆ ನಿಮ್ಮ ಬುದ್ಧಿ ಸಮಾಪ್ತಿಯಾಗಿ ಬಿಡುತ್ತದೆ. ಕಾಮ ಮಹಾಶತ್ರು ಆಗಿದೆ. ಒಬ್ಬರು ಇನ್ನೊಬ್ಬರನ್ನು ನೋಡಿದ ತಕ್ಷಣ ಇಬ್ಬರ ಮಧ್ಯದಲ್ಲಿ ಕಾಮ ವಿಕಾರದ ಬೆಂಕಿ ಹತ್ತಿ ಬಿಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ಚಿತೆಯ ಮೇಲೆ ಕುಳಿತು ನೀವೆಲ್ಲರೂ ಕಪ್ಪಾಗಿದ್ದೀರಾ, ಈಗ ನಾನು ನಿಮ್ಮನ್ನು ಸುಂದರರನ್ನಾಗಿ ಮಾಡುತ್ತೇನೆ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈ ಶಿಕ್ಷಣದ ಮೂಲಕ ನಿಮ್ಮ ಬುದ್ಧಿಯ ಬೀಗ ತೆರೆಯುತ್ತದೆ. ವೃಕ್ಷದ ಬಗ್ಗೆ ಇಲ್ಲಿ ಪರಮಾತ್ಮ ತಂದೆ ವರ್ಣನೆಯನ್ನು ಮಾಡುತ್ತಾರೆ. ಇದು ಕಲ್ಪವೃಕ್ಷ ಆಗಿದೆ. ಮನುಷ್ಯ ಸೃಷ್ಟಿ ಅನ್ನುವ ಈ ವೃಕ್ಷ ವಿಭಿನ್ನ ಧರ್ಮಗಳ ವೃಕ್ಷ ಆಗಿದೆ. ಈ ವೃಕ್ಷಕ್ಕೆ ಉಲ್ಟಾ ವೃಕ್ಷ ಎಂದು ಕರೆಯಲಾಗುತ್ತದೆ. ಈ ಜಗತ್ತಿನಲ್ಲಿ ಎಷ್ಟೊಂದು ವಿಭಿನ್ನ ಪ್ರಕಾರದ ಧರ್ಮ ಇದೆ. ಕೋಟ್ಯಾಂತರ ಮನುಷ್ಯರು ಈ ಸೃಷ್ಟಿಯಲ್ಲಿ ಇದ್ದಾರೆ. ಕೋಟ್ಯಾಂತರ ಆತ್ಮರಿಗೆ ಈ ಸೃಷ್ಟಿಯಲ್ಲಿ ಅವಿನಾಶಿ ಪಾತ್ರ ಸಿಕ್ಕಿದೆ. ಒಬ್ಬರಂತೆ ಇನ್ನೊಬ್ಬರ ಪಾತ್ರ ಇರಲು ಸಾಧ್ಯ ಇಲ್ಲ. ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗಿದೆ. ಅಂದ ಮೇಲೆ ನೀವೇ ವಿಚಾರ ಮಾಡಿ, ಜಗತ್ತಿನಲ್ಲಿ ಎಷ್ಟೊಂದು ಜನ ಆತ್ಮರಿದ್ದಾರೆ. ಹೇಗೆ ಮೀನುಗಳ ಒಂದು ಆಟ ನಡೆಯುತ್ತದೆ, ಆ ಆಟದಲ್ಲಿ ಹಗ್ಗದಲ್ಲಿ ಸಿಕ್ಕಿ ಹಾಕಿಕೊಂಡಂತಹ ಮೀನು ಕೆಳಗಡೆ ಇಳಿಯುತ್ತಾ ಹೋಗುತ್ತದೆ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಈ ನಾಟಕದ ಹಗ್ಗದಲ್ಲಿ ನಾವೆಲ್ಲರೂ ಬಂಧಿತ ಆಗಿದ್ದೇವೆ. ನಾವೆಲ್ಲರೂ ಕೆಳಗಡೆ ಇಳಿಯುತ್ತಾ ಇಳಿಯುತ್ತಾ ಸಂಪೂರ್ಣ ಕಲ್ಪವನ್ನು ಪೂರ್ಣ ಮಾಡಿದ್ದೇವೆ. ಅಂದರೆ ಸಂಪೂರ್ಣ ಕಲ್ಪದಲ್ಲಿ ಪಾತ್ರವನ್ನು ಅಭಿನಯ ಮಾಡಿದ್ದೇವೆ. ಈಗ ನಾವು ಪುನಃ ವಾಪಸ್ ಮೇಲೆ ಹೋಗುತ್ತೇವೆ. ಈ ಸಂಪೂರ್ಣ ಜ್ಞಾನದ ತಿಳುವಳಿಕೆ ಈಗ ಮಕ್ಕಳಿಗೆ ಪ್ರಾಪ್ತಿಯಾಗಿದೆ. ಮೇಲಿನಿಂದ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೆ.
ನಂಬರ್ ವಾರಾಗಿ ಆತ್ಮರು ಈ ಸೃಷ್ಟಿಯಲ್ಲಿ ಸೇರಿಕೊಳ್ಳುತ್ತಾ ಹೋಗುತ್ತಾರೆ. ನಂಬರ್ ವಾರಾಗಿ ಆತ್ಮರ ಸಂಖ್ಯೆ ಈ ಸೃಷ್ಟಿಯಲ್ಲಿ ಸೇರುತ್ತಾ ಹೋಗುತ್ತದೆ. ಈ ಆಟದಲ್ಲಿ ನೀವೆಲ್ಲರೂ ಪಾತ್ರಧಾರಿಗಳಾಗಿದ್ದೀರಾ. ಮುಖ್ಯವಾದ ರಚಯಿತ, ನಿರ್ದೇಶಕ ಮತ್ತು ಪಾತ್ರಧಾರಿಯ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ನಾಟಕದಲ್ಲಿ ಮುಖ್ಯವಾದ ರಚಯಿತ ಇರುತ್ತಾರೆ, ನಿರ್ದೇಶಕ ಇರುತ್ತಾರೆ, ಪಾತ್ರಧಾರಿಗಳು ಕೂಡ ಇರುತ್ತಾರೆ. ಇಲ್ಲಿ ಮುಖ್ಯ ಅಂದರೆ ಶಿವತಂದೆ ಆಗಿದ್ದಾರೆ. ಪುನಃ ಯಾರ ಪಾತ್ರ ಮುಖ್ಯ ಪಾತ್ರ ಆಗಿದೆ? ಬ್ರಹ್ಮ, ವಿಷ್ಣು, ಶಂಕರರ ಪಾತ್ರ ಮುಖ್ಯ ಪಾತ್ರ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಭಕ್ತರು ಅನೇಕ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಯಾವ ಚಿತ್ರದ ಅರ್ಥದ ಬಗ್ಗೆಯೂ ಭಕ್ತರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಈಗ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಸಂಪೂರ್ಣ ಜ್ಞಾನವನ್ನು ಕೊಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಸತ್ಯುಗದಲ್ಲಿ ಈ ಜ್ಞಾನ ನಮಗೆ ಗೊತ್ತಿರುವುದಿಲ್ಲ. ಹೇಗೆ ಈ ಕಲಿಯುಗಿ ಜಗತ್ತಿನಲ್ಲಿ ಕಾರ್ಯ ವ್ಯವಹಾರವನ್ನು ಮಾಡುತ್ತಾರೋ ಅದೇ ರೀತಿ ಸತ್ಯುಗದಲ್ಲಿ ಪವಿತ್ರತೆ, ಸುಖ, ಶಾಂತಿಯ ರಾಜ್ಯ ನಡೆಯುತ್ತದೆ. ಪರಮಾತ್ಮ ತಂದೆ ಅದ್ಭುತ ತಂದೆಯಾಗಿದ್ದಾರೆ. ಆದರೆ ಪರಮಾತ್ಮ ತಂದೆ ಒಂದು ಸಣ್ಣ ಬಿಂದು ರೂಪದಲ್ಲಿರುವ ತಂದೆಯಾಗಿದ್ದಾರೆ. ಆತ್ಮರಾದ ನೀವು ಪರಮಾತ್ಮ ತಂದೆಯ ಮೂಲಕ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಹೇಗೆ ಆತ್ಮರಾದ ನೀವು ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೀರಾ, ಅದೇ ರೀತಿ ಬ್ರಹ್ಮ ತಂದೆ ಕೂಡ ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಪರಮಾತ್ಮ ತಂದೆ ಸೈಜ್ನಲ್ಲಿ ದೊಡ್ಡ ರೂಪದಲ್ಲಿ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೆ. ಆತ್ಮರಾದ ನೀವು ಬಿಂದು ರೂಪದಲ್ಲಿ ಇದ್ದೀರಾ, ಆದರೆ ಬಿಂದು ರೂಪದಲ್ಲಿರುವ ಆತ್ಮದಲ್ಲಿ ಸಂಪೂರ್ಣ ಜ್ಞಾನ ಧಾರಣೆ ಆಗುತ್ತಿದೆ. ಕಲ್ಪದ ನಂತರ ಪುನಃ ನಿಮಗೆ ಈ ಜ್ಞಾನವನ್ನು ಪರಮಾತ್ಮ ತಂದೆ ನೀಡುತ್ತಾರೆ. ಹೇಗೆ ಟೇಪ್ನಲ್ಲಿ ಎಲ್ಲಾ ಮಾತನ್ನು ರೆಕಾರ್ಡ್ ಮಾಡಲಾಗುತ್ತದೆ, ಪುನಃ ಅದೇ ಮಾತು ರಿಪೀಟ್ ಆಗುತ್ತದೆ. ಅದೇ ರೀತಿ ಈ ಸೃಷ್ಟಿ ನಾಟಕದಲ್ಲಿ ಏನೆಲ್ಲವೂ ರೆಕಾರ್ಡ್ ಆಗುತ್ತಿದೆಯೋ ಅದೇ ಪುನರಾವರ್ತನೆ ಆಗುತ್ತದೆ. ಆತ್ಮದಲ್ಲಿ ಸಂಪೂರ್ಣ ಪಾತ್ರ ಫಿಕ್ಸ್ ಆಗಿದೆ. ಯಾವುದು ಬಹಳ ಅದ್ಭುತವಾದ ಮಾತಾಗಿರುತ್ತದೆಯೋ ಆ ಅದ್ಭುತ ಮಾತನ್ನು ನೋಡಿ ದೈವಲೀಲೆ ಎಂದು ಕರೆಯುತ್ತಾರೆ. ಇದು ಅನಾದಿ ನಾಟಕ ಆಗಿದೆ. ಈ ಅನಾದಿ ನಾಟಕದಲ್ಲಿ ಎಲ್ಲಾ ಪಾತ್ರಧಾರಿಗಳು ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಒಬ್ಬರೂ ಕೂಡ ತಮ್ಮ ಪಾತ್ರದಿಂದ ಮುಕ್ತ ಆಗಲು ಸಾಧ್ಯ ಇಲ್ಲ. ಎಲ್ಲರೂ ಈ ಅನಾದಿ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಇದು ಬಹಳ ಅದ್ಭುತ ಮಾತಾಗಿದೆ. ಯಾರು ಈ ಎಲ್ಲಾ ಜ್ಞಾನದ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೋ ಅವರಿಗೆ ಖುಷಿಯ ನಶೆ ಏರುತ್ತದೆ. ಈಗ ನಿಮಗೆ ಎಷ್ಟೊಂದು ಸ್ಕಾಲರ್ಶಿಪ್ ಸಿಗುತ್ತಿದೆ ಅಂದ ಮೇಲೆ ನೀವೀಗ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಬೇಕು. ನೀವೆಲ್ಲರೂ ಟೀಚರ್ ಆಗಿದ್ದೀರಾ. ಟೀಚರ್ ನಿಮಗೆ ಶಿಕ್ಷಣವನ್ನು ಕಲಿಸಿ ನಿಮ್ಮನ್ನು ತಮ್ಮ ಸಮಾನ ಟೀಚರನ್ನಾಗಿ ಮಾಡಿಕೊಳ್ಳುತ್ತಿದ್ದಾರೆ.
ನೀವೀಗ ಎಂದು ಗುರು ಆಗಬಾರದು. ಈ ರೀತಿ ತಿಳಿದುಕೊಳ್ಳಬೇಡಿ. ನಾವೀಗ ಗುರು ಆಗುತ್ತೇವೆ ಎಂದು ತಿಳಿದುಕೊಳ್ಳಬೇಡಿ. ನೀವು ಟೀಚರ್ ಆಗುತ್ತೀರಾ, ಏಕೆಂದರೆ ನೀವು ರಾಜಯೋಗದ ಶಿಕ್ಷಣವನ್ನು ಕಲಿಸುತ್ತೀರಾ. ಪುನಃ ನೀವು ವಾಪಸ್ ಮನೆಗೆ ಹೋಗುತ್ತೀರಾ. ಈ ಎಲ್ಲಾ ಜ್ಞಾನದ ಮಾತನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ನೀವೆಲ್ಲರೂ ಟೀಚರ್ ಆಗಿದ್ದೀರಾ. ಟೀಚರ್ ಆದಂತಹ ಪರಮಾತ್ಮ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸಿ ನಿಮ್ಮನ್ನು ತಮ್ಮ ಸಮಾನ ಟೀಚರನ್ನಾಗಿ ಮಾಡಿಕೊಳ್ಳುತ್ತಾರೆ. ನೀವೀಗ ಗುರುಗಳಾಗಬಾರದು. ನೀವೀಗ ಇಲ್ಲಿ ಗುರು ಆಗುವುದಿಲ್ಲ, ನೀವು ಟೀಚರ್ ಆಗುತ್ತೀರಾ. ಏಕೆಂದರೆ ನೀವು ರಾಜಯೋಗವನ್ನು ಕಲಿಸುತ್ತೀರಾ. ಪುನಃ ನೀವು ವಾಪಸ್ ಮನೆಗೆ ಹೋಗುತ್ತೀರಾ. ಈಗ ಈ ಸಂಪೂರ್ಣ ಜ್ಞಾನವನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಜಗತ್ತಿನ ಗುರುಗಳಿಗೆ ಈ ಜ್ಞಾನ ಗೊತ್ತಿಲ್ಲ ಅಂದ ಮೇಲೆ ಆ ಗುರುಗಳು ಯಾರಿಗೂ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಮುಕ್ತಿದಾತ ಮಾರ್ಗದರ್ಶಕ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಯಾವಾಗ ನೀವು ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತೀರೋ ಆಗ ಪರಮಾತ್ಮ ತಂದೆ ನಿಮಗೆ ಮಾರ್ಗದರ್ಶಕ ಆಗುವುದಿಲ್ಲ. ಈಗ ಪರಮಾತ್ಮ ತಂದೆ ನಿಮ್ಮೆಲ್ಲರಿಗೂ ಮಾರ್ಗದರ್ಶಕ ಆಗುತ್ತಾರೆ. ಯಾವಾಗ ನೀವು ಮನೆಯಿಂದ ಈ ಸೃಷ್ಟಿಗೆ ಬರುತ್ತೀರೋ ಆಗ ನಿಮ್ಮ ಮನೆಯ ನೆನಪನ್ನೇ ನೀವು ಮರೆತು ಬಿಡುತ್ತೀರಾ. ಈಗ ನೀವೆಲ್ಲರೂ ಕೂಡ ಮಾರ್ಗದರ್ಶಕರಾಗಿದ್ದೀರಾ, ಗೈಡ್ ಆಗಿದ್ದೀರಾ. ನೀವು ಎಲ್ಲರಿಗೂ ಮಾರ್ಗವನ್ನು ತೋರಿಸುತ್ತೀರಾ. ಅಶರೀರಿ ಭವ ಎಂದು ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ. ನಿಮ್ಮ ಈ ಸೇನೆಯ ಹೆಸರು ಪಾಂಡವ ಸೇನೆಯಾಗಿದೆ. ನೀವೆಲ್ಲರೂ ಶರೀರಧಾರಿಗಳಾಗಿದ್ದೀರಾ. ಯಾವಾಗ ಆತ್ಮ ಒಂಟಿಯಾಗಿ ಇರುತ್ತದೆಯೋ ಆಗ ನಿಮಗೆ ಸೇನೆಯಲ್ಲಿ ಇದ್ದೀರಾ ಎಂದು ಹೇಳುವುದಿಲ್ಲ. ಆತ್ಮ ಶರೀರದಲ್ಲಿ ಇದ್ದು ಶರೀರದ ಜೊತೆಗೆ ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತದೆ. ಶರೀರದಲ್ಲಿ ಇದ್ದು ಮಾಯೆಯ ಜೊತೆಗೆ ಯುದ್ಧವನ್ನು ಮಾಡಿ ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಂಡಾಗ ನಿಮಗೆ ಸೇನೆಯಲ್ಲಿ ಇರುವಂತವರು ಎಂದು ಕರೆಯಲಾಗುತ್ತದೆ. ಅವರು ಶಾಸ್ತ್ರದಲ್ಲಿ ಯುದ್ಧದ ಮಾತನ್ನು ಬರೆದಿದ್ದಾರೆ. ಇದು ಬೇಹದ್ದಿನ ಮಾತಾಗಿದೆ. ಜಗತ್ತಿನ ಜನ ಅನೇಕ ಸಮ್ಮೇಳನವನ್ನು ಮಾಡುತ್ತಾರೆ, ಸಂಸ್ಕೃತದ ಕಾಲೇಜನ್ನು ತೆರೆಯುತ್ತಾರೆ. ಕಾಲೇಜನ್ನು ತೆರೆಯಲು ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ಹಣವನ್ನು ಖರ್ಚು ಮಾಡುತ್ತಾ ಖರ್ಚು ಮಾಡುತ್ತಾ ಈಗ ಸಂಪೂರ್ಣ ಹಣ ಖಾಲಿಯಾಗಿ ಬಿಟ್ಟಿದೆ. ಈಗ ಬೆಳ್ಳಿ, ಚಿನ್ನ, ವಜ್ರ ಎಲ್ಲವೂ ಕೂಡ ಸಮಾಪ್ತಿಯಾಗಿ ಬಿಟ್ಟಿದೆ. ಎಲ್ಲರೂ ಬೆಳ್ಳಿ, ಚಿನ್ನ, ವಜ್ರ ಎಲ್ಲವನ್ನೂ ಕಳೆದುಕೊಂಡಿದ್ದಾರೆ. ಈಗ ಪುನಃ ನಿಮಗೋಸ್ಕರ ಎಲ್ಲಾ ಹೊಸ ವಸ್ತುಗಳ ನಿರ್ಮಾಣ ಆಗುತ್ತದೆ. ಈಗ ಮಕ್ಕಳಿಗೆ ನಡೆದಾಡುತ್ತಾ ತಿರುಗಾಡುತ್ತಾ ಅಪಾರ ಖುಷಿ ಇರಬೇಕು. ನಾವೀಗ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು ಮತ್ತು ತಂದೆ ನೀಡುವ ಆಸ್ತಿಯನ್ನು ನೆನಪು ಮಾಡಬೇಕು. ನಿಮ್ಮ ಪಾತ್ರ ಸದಾ ನಡೆಯುತ್ತಿರುತ್ತದೆ. ಸತ್ಯುಗದಲ್ಲೂ ಕೂಡ ನೀವು ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಎಂದೂ ನಿಮ್ಮ ಪಾತ್ರ ನಿಲ್ಲಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೆ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲ. ಎಂಬತ್ನಾಲ್ಕು ಜನ್ಮದ ಲೆಕ್ಕವನ್ನು ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಎಂಬತ್ನಾಲ್ಕು ಜನ್ಮದ ಲೆಕ್ಕವನ್ನು ಪರಮಾತ್ಮ ತಂದೆ ಬ್ರಹ್ಮ ತಂದೆಗೆ ತಿಳಿಸುತ್ತಾರೆ. ಯಾರೆಲ್ಲ ಮೊದಲು ಬರುತ್ತಾರೋ ಅವರಿಗೆ ಮೊದಲು ಎಂಬತ್ನಾಲ್ಕು ಜನ್ಮದ ಬಗ್ಗೆ ಗೊತ್ತಾಗುತ್ತದೆ. ಯಾರು ಸೃಷ್ಟಿಯ ಆದಿಯಲ್ಲಿ ಬರುತ್ತಾರೋ ಅವರೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಈಗ ಮಕ್ಕಳಾದ ನಿಮಗೆ ಅಪಾರ ಸುಖ ಸಿಗುತ್ತಿದೆ.
ಆರೋಗ್ಯದ ಸ್ತಂಭ, ಸಂಪತ್ತಿನ ಸ್ತಂಭ, ಖುಷಿಯ ಸ್ತಂಭ ಎಲ್ಲವೂ ನಿಮಗೆ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ನಿಮಗೆ ಎಷ್ಟೊಂದು ನಶೆ ಇರಬೇಕು. ಪರಮಾತ್ಮ ತಂದೆ ಈಗ ನಮಗೆ ಬೇಹದ್ದಿನ ಆಸ್ತಿಯನ್ನು ನೀಡುತ್ತಿದ್ದಾರೆ. ನೀವು ಎಷ್ಟು ಸತ್ಯುಗದ ಸಮೀಪಕ್ಕೆ ಹೋಗುತ್ತೀರೋ ಅಷ್ಟು ಆಪತ್ತುಗಳು ಜಾಸ್ತಿ ಆಗುತ್ತಾ ಹೋಗುತ್ತದೆ, ತೊಂದರೆಗಳು ಜಾಸ್ತಿ ಆಗುತ್ತಾ ಹೋಗುತ್ತದೆ. ವೃಕ್ಷ ವೃದ್ಧಿಯಾಗಲೇಬೇಕು. ಈ ವೃಕ್ಷದಲ್ಲಿ ಯಾರು ಕಚ್ಚಾ ಆಗಿದ್ದಾರೋ ಮಾಯೆಯ ಬಿರುಗಾಳಿ ಬಂದ ತಕ್ಷಣ ಅವರು ಕೆಳಗಡೆ ಬಿದ್ದು ಬಿಡುತ್ತಾರೆ. ಇದೆಲ್ಲವೂ ನಡೆಯಲೇಬೇಕು. ನಿಮ್ಮ ಸಮ್ಮುಖದಲ್ಲಿ ಗುರಿ ಉದ್ದೇಶದ ಚಿತ್ರ ಇದೆ. ಬೇರೆ ಯಾವ ಚಿತ್ರವನ್ನು ನೀವು ಇಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಅನೇಕ ಪ್ರಕಾರದ ಚಿತ್ರವನ್ನು ಇಟ್ಟುಕೊಳ್ಳುತ್ತಾರೆ. ಜ್ಞಾನ ಮಾರ್ಗದಲ್ಲಿ ಒಂದೇ ಚಿತ್ರ ಇದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಇನ್ನು ಬಿಂದುವಿನ ಚಿತ್ರವನ್ನು ಹೇಗೆ ನಿರ್ಮಾಣ ಮಾಡಲು ಸಾಧ್ಯ? ಆತ್ಮ ಒಂದು ನಕ್ಷತ್ರ ಆಗಿದೆ. ಇದೆಲ್ಲವೂ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಆತ್ಮವನ್ನು ಈ ಕಣ್ಣಿನಿಂದ ನೋಡಲು ಸಾಧ್ಯ ಇಲ್ಲ. ಅನೇಕರು ಹೇಳುತ್ತಾರೆ, ನಮಗೆ ಪರಮಾತ್ಮ ತಂದೆಯ ಸಾಕ್ಷಾತ್ಕಾರ ಆಗಬೇಕು, ಸಾಕ್ಷಾತ್ಕಾರದಲ್ಲಿ ನಾವು ವೈಕುಂಠವನ್ನು ನೋಡಬೇಕು ಎಂದು. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಾಕ್ಷಾತ್ಕಾರದಲ್ಲಿ ವೈಕುಂಠವನ್ನು ನೋಡಿದ ತಕ್ಷಣ ನೀವು ವೈಕುಂಠಕ್ಕೆ ಮಾಲೀಕರಾಗಲು ಸಾಧ್ಯ ಇಲ್ಲ. ಯಾರಾದರೂ ಸತ್ತರೆ ಮನುಷ್ಯರು ಹೇಳುತ್ತಾರೆ ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು. ಆದರೆ ಸ್ವರ್ಗ ಎಲ್ಲಿದೆ ಎಂದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಯಾರೆಲ್ಲ ಆತ್ಮರು ಸ್ವರ್ಗಕ್ಕೆ ಹೋಗುತ್ತಾರೋ ಅವರೇ ಸ್ವರ್ಗದ ಬಗ್ಗೆ ಹೇಳುತ್ತಾರೆ. ಈಗ ಆತ್ಮಕ್ಕೆ ಸ್ವರ್ಗದ ಎಲ್ಲಾ ಮಾತು ನೆನಪಿಗೆ ಬರುತ್ತಿದೆ. ಪರಮಾತ್ಮ ತಂದೆ ಈಗ ನಮಗೆ ಸರ್ವಶ್ರೇಷ್ಠ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಶಿಕ್ಷಣವನ್ನು ಕಲಿತು ನೀವು ಸರ್ವಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವೀಗ ಅವಶ್ಯವಾಗಿ ನರನಿಂದ ನಾರಾಯಣ ಆಗುತ್ತೀರಾ. ಈ ಜಗತ್ತಿನಲ್ಲಿ ಯಾರೆಲ್ಲ ಶಾಂತಿ ಬೇಕು ಎಂದು ಬೇಡುತ್ತಾರೋ ಅವರಿಗೆ ಜ್ಞಾನವನ್ನು ತಿಳಿಸುವುದು ನಿಮ್ಮ ಕೆಲಸ ಆಗಿದೆ. ಕೆಲವರು ಜ್ಞಾನವನ್ನು ಕೇಳಿ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಈ ಜ್ಞಾನದ ಮಾತು ಸರಿಯಾದ ಮಾತು ಎಂದು ಹೇಳುತ್ತಾರೆ. ಈಗ ಆ ಸಮಯ ಬರುತ್ತದೆ. ಶಾಸ್ತ್ರದಲ್ಲಿ ಬರೆಯಲಾಗಿದೆ, ಕುಮಾರಿಯರ ಮೂಲಕ ಭೀಷ್ಮ ಪಿತಾಮಹ ಮುಂತಾದವರಿಗೆ ಜ್ಞಾನದ ಬಾಣವನ್ನು ಹೊಡೆಯಲಾಯಿತು ಎಂದು. ಈಗ ಕುಮಾರಿಯರಾದ ನೀವು ಭೀಷ್ಮ ಪಿತಾಮಹನಂತವರಿಗೆ ಜ್ಞಾನದ ಬಾಣವನ್ನು ಹೊಡೆಯುವ ಸಮಯ ಬಂದಿದೆ. ಇನ್ನು ಅರ್ಜುನ ಬಾಣವನ್ನು ಹೊಡೆದಾಗ ಗಂಗೆ ಬಂದರು ಎಂದು ನೀವು ಹೇಳುವುದಿಲ್ಲ. ಅರ್ಜುನ ಬಾಣವನ್ನು ಹೊಡೆದಾಗ ಗಂಗೆ ಬಂದರು ಅನ್ನುವ ಮಾತನ್ನು ಕೇಳಿ ಅನೇಕರು ತಿಳಿದುಕೊಳ್ಳುತ್ತಾರೆ. ಅರ್ಜುನ ಬಾಣವನ್ನು ಹೊಡೆದ ತಕ್ಷಣ ಗಂಗೆ ಬಂದರು, ನಂತರ ಗೌಮುಖದ ನಿರ್ಮಾಣ ಆಯಿತು ಎಂದು. ಈಗ ಮಕ್ಕಳಾದ ನೀವು ನಿಮ್ಮ ನೆನಪಾರ್ಥವಾದ ದಿಲ್ವಾಡ ಮಂದಿರವನ್ನು ನೋಡುತ್ತಿದ್ದೀರಾ. ನಿಮ್ಮ ನೆನಪಾರ್ಥವಾದ ಮಂದಿರ ನಿಮ್ಮ ಸಮ್ಮುಖದಲ್ಲೇ ಇದೆ. ಅದು ಜಡ ದಿಲ್ವಾಡ ಮಂದಿರ ಆಗಿದೆ. ನೀವೆಲ್ಲರೂ ಚೈತನ್ಯ ಆಗಿದ್ದೀರಾ. ದಿಲ್ವಾಡ ಮಂದಿರದಲ್ಲಿ ಮೇಲೆ ಸ್ವರ್ಗವನ್ನು ತೋರಿಸಿದ್ದಾರೆ, ಕೆಳಗಡೆ ನೀವೆಲ್ಲರೂ ತಪಸ್ಸನ್ನು ಮಾಡುತ್ತಿದ್ದೀರಾ. ಮೇಲೆ ರಾಜ್ಯದ ಚಿತ್ರ ಇದೆ. ಆದ್ದರಿಂದ ಜಗತ್ತಿನ ಜನ ಸ್ವರ್ಗ ಮೇಲಿದೆ ಎಂದು ತಿಳಿದುಕೊಂಡಿದ್ದಾರೆ. ಬಾಂಬ್ಸನ್ನು ನಿರ್ಮಾಣ ಮಾಡುವಂತವರು ಸ್ವಯಂ ತಿಳಿದುಕೊಂಡಿದ್ದಾರೆ. ಈ ಬಾಂಬ್ಸ್ನ ಮೂಲಕ ನನ್ನ ವಿನಾಶ ಆಗುತ್ತದೆ, ನನ್ನ ವಿನಾಶವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ನಾನು ಈ ಬಾಂಬನ್ನು ನಿರ್ಮಾಣ ಮಾಡುತ್ತಿದ್ದೇನೆ ಎಂದು ಬಾಂಬ್ಸನ್ನು ನಿರ್ಮಾಣ ಮಾಡುವವರು ಸ್ವಯಂ ತಿಳಿದುಕೊಂಡಿದ್ದಾರೆ. ಅವರು ಹೇಳುತ್ತಾರೆ, ನಾನು ಎಂತಹ ವಸ್ತುವನ್ನು ನಿರ್ಮಾಣ ಮಾಡುತ್ತೇನೆ ಅಂದರೆ ಆ ವಸ್ತುವಿನ ಮೂಲಕ ಅವಶ್ಯವಾಗಿ ವಿನಾಶ ಆಗುತ್ತದೆ ಎಂದು.
ಶಾಸ್ತ್ರದಲ್ಲಿ ಬರೆಯಲಾಗಿದೆ, ಮಹಾಭಾರತ ಯುದ್ಧದಲ್ಲೂ ಕೂಡ ಇದೇ ರೀತಿ ಆಯಿತು. ಮಹಾಭಾರತ ಯುದ್ಧದಲ್ಲಿ ಎಲ್ಲವೂ ಸಮಾಪ್ತಿ ಆಯಿತು ಎಂದು. ಸತ್ಯುಗದಲ್ಲಿ ಅವಶ್ಯವಾಗಿ ಒಂದೇ ಧರ್ಮ ಇರುತ್ತದೆ, ಉಳಿದ ಎಲ್ಲಾ ಧರ್ಮಗಳು ಈಗ ಸಮಾಪ್ತಿ ಆಗುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ನಾವೆಲ್ಲರೂ ಕೆಳಗಡೆ ಇಳಿಯುತ್ತಾ ಬಂದಿದ್ದೇವೆ. ನಾಟಕದ ಪ್ಲಾನ್ನ ಅನುಸಾರ ನಾವು ಕೆಳಗಡೆ ಇಳಿಯಲೇಬೇಕು. ವಾಸ್ತವದಲ್ಲಿ ಇಲ್ಲಿ ಆಶೀರ್ವಾದದ ಯಾವ ಮಾತು ಇಲ್ಲ. ನಾಟಕದಲ್ಲಿ ಏನೆಲ್ಲ ಫಿಕ್ಸ್ ಆಗಿದೆಯೋ ಅದೇ ಪುನರಾವರ್ತನೆ ಆಗುತ್ತದೆ. ಅಂತಹ ಯಾವುದಾದರೂ ಘಟನೆ ನಡೆದರೆ ಮನುಷ್ಯರು ಹೇಳುತ್ತಾರೆ, ಈ ರೀತಿ ನಡೆಯುವುದು ಈಶ್ವರನ ಇಚ್ಛೆ ಆಗಿತ್ತು ಎಂದು. ಆದರೆ ನೀವು ಈ ರೀತಿ ನಡೆಯುವುದು ಈಶ್ವರನ ಇಚ್ಛೆ ಆಗಿತ್ತು ಎಂದು ಹೇಳುವುದಿಲ್ಲ. ನೀವೀಗ ಹೇಳುತ್ತೀರಾ, ಈ ರೀತಿ ನಡೆಯುವುದು ನಾಟಕದಲ್ಲಿ ಫಿಕ್ಸ್ ಆಗಿತ್ತು ಎಂದು. ನೀವೀಗ ಇದು ಈಶ್ವರನ ಇಚ್ಛೆ ಎಂದು ಹೇಳುವುದಿಲ್ಲ. ಈಶ್ವರ ಕೂಡ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ ಪರಮಾತ್ಮ ತಂದೆ ಎಲ್ಲರ ಮನಸ್ಸನ್ನು ಬಲ್ಲವರಾಗಿದ್ದಾರೆ ಎಂದು. ಆದರೆ ನಾವೀಗ ಎಂತಹ ಕಾರ್ಯವನ್ನು ಮಾಡುತ್ತೇವೋ ಆ ಕಾರ್ಯಕ್ಕೆ ನಮಗೆ ಅವಶ್ಯವಾಗಿ ಶಿಕ್ಷೆ ಸಿಗುತ್ತದೆ. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಶಿಕ್ಷೆಯನ್ನು ಕೊಡುವುದಿಲ್ಲ. ಈ ನಾಟಕ ಸ್ವಾಭಾವಿಕವಾಗಿ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕ ನಡೆಯುತ್ತಿರುತ್ತದೆ. ಈ ನಾಟಕದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ನೀವೀಗ ಪುನಃ ಅನ್ಯರಿಗೆ ನಾಟಕದ ರಹಸ್ಯವನ್ನು ತಿಳಿಸುತ್ತೀರಾ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ನಿಮ್ಮ ಸ್ಥಿತಿ ಹೇಗೆ ರೂಪಿತ ಆಗಬೇಕು ಅಂದರೆ ಅಂತ್ಯದಲ್ಲಿ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾವ ಮಾತಿನ ನೆನಪು ನಿಮಗೆ ಬರಬಾರದು. ಅದಕ್ಕೋಸ್ಕರ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಒಬ್ಬ ತಂದೆಯ ನೆನಪಿನಲ್ಲಿ ನೀವು ಸ್ಥಿತ ಆದರೆ ಈ ಸ್ಥಿತಿಗೆ ಕರ್ಮಾತೀತ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಿ. ಟೀಚರ್ ಆಗಿ ಅನ್ಯರಿಗೆ ರಾಜಯೋಗವನ್ನು ಕಲಿಸಿ, ಮಾರ್ಗದರ್ಶಕರಾಗಿ ಎಲ್ಲರಿಗೂ ಮನೆಯ ಮಾರ್ಗವನ್ನು ತೋರಿಸುವಂತಹ ಸೇವೆಯನ್ನು ಮಾಡಿ. ಸೆಕೆಂಡ್ ಪಾಯಿಂಟ್, ಸರ್ವಶಕ್ತಿವಂತ ತಂದೆಯ ನೆನಪಿನ ಮೂಲಕ ನಿಮ್ಮ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಿದ ನಂತರ ಎಂದೂ ಕಾಮ ವಿಕಾರದ ಮೂಲಕ ಪೆಟ್ಟನ್ನು ತಿನ್ನಬಾರದು. ಇಂದಿನ ವರದಾನ ಆಗಿದೆ ಸೇವಾ ಭಾವನೆಯಿಂದ ಸಂಪನ್ನಾಗಿ ಪ್ರತಿಯೊಂದು ಆತ್ಮಕ್ಕೂ ಪ್ರಾಪ್ತಿ ಅನ್ನುವ ಫಲದ ಅನುಭವವನ್ನು ಮಾಡಿಸುವಂತಹ ಸತ್ಯ ಸೇವಾದಾರಿಗಳಾಗಿ. ಯಾರು ಸತ್ಯ ಸೇವಾದಾರಿಗಳಾಗಿದ್ದಾರೋ ಅವರು ಪ್ರತಿಯೊಂದು ಆತ್ಮದ ಬಗ್ಗೆ ಸದಾ ಶುಭ ಭಾವನೆ ಮತ್ತು ಶ್ರೇಷ್ಠ ಕಾಮನೆಯನ್ನು ಇಟ್ಟುಕೊಳ್ಳುತ್ತಾರೆ. ಸತ್ಯ ಸೇವಾದಾರಿಗಳು ಕೇವಲ ಜ್ಞಾನದ ಭಾಷಣವನ್ನಷ್ಟೇ ಮಾಡುವುದಿಲ್ಲ, ಆದರೆ ಜ್ಞಾನದ ಭಾಷಣದ ಜೊತೆಗೆ ಸೇವಾ ಭಾವನೆಯ ಮೂಲಕ ಸರ್ವರ ಬಗ್ಗೆ ಖುಷಿಯ ಭಾವನೆ, ಶಕ್ತಿಯನ್ನು ಪ್ರಾಪ್ತಿ ಮಾಡಿಸಬೇಕು ಅನ್ನುವ ಭಾವನೆ, ಎಲ್ಲರಿಗೂ ಖುಷಿಯನ್ನು ಪ್ರಾಪ್ತಿ ಮಾಡಿಸಬೇಕು, ಶಕ್ತಿಯನ್ನು ಪ್ರಾಪ್ತಿ ಮಾಡಿಸಬೇಕು, ಎಲ್ಲರಲ್ಲೂ ಉಮಂಗುತ್ಸಾಹವನ್ನು ವೃದ್ಧಿ ಮಾಡಬೇಕು ಅನ್ನುವ ಭಾವನೆಯನ್ನು ಇಟ್ಟುಕೊಂಡು ಎಲ್ಲರಿಗೂ ಸಹಯೋಗದ ಅನುಭವವನ್ನು ಮಾಡಿಸುತ್ತಾರೆ. ಸೇವೆಯ ಮೂಲಕ ಎಲ್ಲರಿಗೂ ಪ್ರಾಪ್ತಿಯ ಫಲದ ಅನುಭವವನ್ನು ಮಾಡಿಸುವುದೇ ಸತ್ಯ ಸೇವೆಯಾಗಿದೆ. ಈ ಸೇವೆಯಲ್ಲಿ ತಪಸ್ಸು ಕೂಡ ಸಮಾವೇಶ ಆಗಿರುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮ ತಂದೆಯ ಮೂಲಕ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಸ್ನೇಹಿ ಮಕ್ಕಳಾಗಿ, ಸುಪುತ್ರ ಮಕ್ಕಳಾಗಿ, ಆಜ್ಞಾಕಾರಿ ಮಕ್ಕಳಾಗಿ ಯಾರು ಪರಮಾತ್ಮ ತಂದೆಗೆ ಸ್ನೇಹಿ ಮಕ್ಕಳಾಗಿದ್ದಾರೋ, ಪರಮಾತ್ಮ ತಂದೆಯ ಸುಪುತ್ರ ಮಕ್ಕಳಾಗಿದ್ದಾರೋ ಮತ್ತು ಆಜ್ಞಾಕಾರಿ ಮಕ್ಕಳಾಗಿದ್ದಾರೋ ಅವರಿಗೆ ಪರಮಾತ್ಮ ತಂದೆಯ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಈಗ ಎಷ್ಟು ಜಾಸ್ತಿ ನೀವು ಸ್ವಯಂ ಅಂತರ್ಮುಖಿಗಳಾಗಿ ಮಧುರ ಶಾಂತಿಯ ಸ್ವರೂಪದಲ್ಲಿ ಸ್ಥಿತ ಆಗುತ್ತಾ ಹೋಗುತ್ತೀರೋ ಅಷ್ಟು ನಯನದ ಭಾಷೆ, ಭಾವನೆಯ ಭಾಷೆ ಮತ್ತು ಸಂಕಲ್ಪದ ಭಾಷೆಯನ್ನು ಸಹಜವಾಗಿ ಅರ್ಥ ಮಾಡಿಕೊಳ್ಳುತ್ತೀರಾ. ಈ ಭಾಷೆ ನಿಮ್ಮ ಆತ್ಮಿಕ ಯೋಗಿ ಜೀವನದ ಭಾಷೆಯಾಗಿದೆ. ನಿಮ್ಮ ಶಾಂತಿಯ ಶಕ್ತಿ ವಿಜ್ಞಾನದ ಶಕ್ತಿಗಿಂತ ಶ್ರೇಷ್ಠ ಆಗಿದೆ. ಹೇಗೆ ವಿಜ್ಞಾನ ಪ್ರತ್ಯಕ್ಷದಲ್ಲಿ ಸಾಕ್ಷಿಯನ್ನು ತೋರಿಸುತ್ತದೆ, ಅದೇ ರೀತಿ ಶಾಂತಿಯ ಶಕ್ತಿಯ ಪ್ರತ್ಯಕ್ಷ ಸಾಕ್ಷಿ ಅಂದರೆ ನಿಮ್ಮೆಲ್ಲರ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಜೀವನ ಆಗಿದೆ. ಯಾವಾಗ ಸೂಕ್ಷ್ಮ ದೇವತೆಗಳಾಗಿ ನೀವು ಎಲ್ಲರಿಗೂ ಪ್ರತ್ಯಕ್ಷದಲ್ಲಿ ಸಾಕ್ಷಿಯನ್ನು ತೋರಿಸುತ್ತೀರೋ ಆಗ ಅನ್ಯರು ಬಯಸದೇ ಇದ್ದರೂ ಕೂಡ ನಿಮ್ಮನ್ನು ನೋಡುತ್ತಾರೆ. ನೀವು ಪ್ರತ್ಯಕ್ಷದಲ್ಲಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತಾಗಿ ಸೂಕ್ಷ್ಮ ದೇವತಾ ಸ್ವರೂಪದ ಸಾಕ್ಷಿಯನ್ನು ತೋರಿಸಿದಾಗ ಅನ್ಯರು ಬಯಸದೇ ಇದ್ದರೂ ಕೂಡ ಅವರ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತದೆ. ಆಗ ನಿಮ್ಮ ಜೈ ಜಯಕಾರ ಆಗುತ್ತದೆ. ಆಗ ನಿಮ್ಮ ಜೈ ಜಯಕಾರದ ನಗಾರೆ ಬಾರಿಸಲ್ಪಡುತ್ತದೆ. ಒಳ್ಳೆಯದು. Omshanti.